A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಷಯ: ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಸಮಾರಂಭದ ಆಚರಣೆಗೆ ಸಮುದಾಯ ಭವನ ಮತ್ತು ಆವರಣದ ಕೀಲಿಕೈ ನೀಡದಿರುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಆಚರಿಸಲು ನಮ್ಮ ಪತ್ರದ ಸಂಖ್ಯೆ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರಂದು ಮಾನ್ಯ ಅಧ್ಯಕ್ಷರಾದ ಶ್ರೀ ರಮೇಶ್ ಕೆ ಸುರ್ಪುರ್, ಬಿಜಾಪುರ ಹನುಮಂತ ದೇವರಗುಡಿ ಟ್ರಸ್ಟ್ ಕಮಿಟಿ ವಿಜಯಪುರ ಅವರಿಗೆ ಅನುಮತಿ ಮತ್ತು ಕೀಲಿ ಕೈಗಳನ್ನು ನೀಡಲು ಕೇಳಿದ್ದೆವು. ಇದೊಂದು ಸಮುದಾಯದ ಅಭಿವೃದ್ಧಿ, ಏಳಿಗೆ ಮತ್ತು ಪ್ರತಿಭೆಗಳನ್ನು ಪ್ರೋತ್ಸಾಹದ ಕಾರ್ಯಕ್ರಮವಿದ್ದು, ಇದಕ್ಕೆ ಸಹಕಾರ ಮತ್ತು ಸಹಯೋಗ ಅವಶ್ಯಕತೆವಿದ್ದು, ದಯವಿಟ್ಟು ಅನುಮತಿ ನೀಡಿ ಎಂದು ಕೇಳಿಕೊಂಡು ಎಲ್ಲ ಉತ್ತಮರು ಸ್ಪಂದಿಸುತ್ತಾರೆ ಎನ್ನುವ ನಂಬಿಕೆ ಸಂಕಲ್ಪದಲ್ಲಿದ್ದ ನಮಗೆ ಟ್ರಸ್ಟಿನ ಅಧ್ಯಕ್ಷರು, ಟ್ರಸ್ಟಿಗಳು, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿಯನ್ನು ಒಳಗೊಂಡ ಹದಿನೆಂಟು ಜನರು ಸಭೆಯಲ್ಲಿ ಠರಾವು ಮಾಡಿದ ಪತ್ರ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತರಂದು ನೀಡಿದ್ದು, ಅದರಲ್ಲಿ ನಮಗೆ ಆಚರಿಸಲು ಕೊಡುವುದು ಬೇಡ ಎಂದು ಬಹುಮತದಿಂದ ನಿರ್ದೇಶಿಸಿದೆ ಎನ್ನುವ ನಿರ್ಧಾರ ಪ್ರಕ- ಪ್ರಕಟಿಸಿರುವುದರಿಂದ ನಮ್ಮ ಸಮಾಜವು ಈ ನಿರ್ಧಾರವನ್ನು ಖಂಡಿಸಿ ಅಭಿವೃದ್ಧಿ, ಏಳಿಗೆ ಮತ್ತು ಪ್ರೋತ್ಸಾಹ ಸಹಿಸದೆ ಸಮಾಜ ಮತ್ತು ಟ್ರಸ್ಟಿನ ಪದಾಧಿಕಾರಿಗಳೇ ಕಾನೂನಿನ ಅಡಿಯಲ್ಲಿ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಕ್ಷೇಮಾಭಿವೃದ್ಧಿ ಸಂಘವು ಪ್ರಬಲವಾಗಿ ಒತ್ತಾಯಿಸುತ್ತದೆ. ಧನ್ಯವಾದಗಳು.
ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನಿವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಟ್ರಸ್ಟ್ ಅಧ್ಯಕ್ಷ ಅಂತ ಹೇಳಿ ಶಿವಾಜಿ ನಾಮದವರು, ಆರ್ ಕೆ ಸುರ್ಪರ್ ನಡೆಸ್ಕೊಂಡು ಬಂದಿದ್ದಾರೆ. ಯಾರಿಗೂ ಕೂಡ ಸಮಾಜ ಜನ, ಮಚಗಾರ ಸಮಾಜದವರಿಗೆ ಯಾರಿಗೂ ಕೂಡ ಮೆಂಬರ್ಶಿಪ್ ಫಾರ್ಮ್ ಕೊಟ್ಟಿಲ್ಲ. ಸಮಾಜದ ಪ್ರತಿ ವರ್ಷ ನಡೆಯುವಂತ ಹನುಮಾನ್ ದೇವಸ್ಥಾನಕ್ಕೆ ಪಟ್ಟಿ ತಗೋತಾರ. ಪಟ್ಟಿ ತಗೊಂಡ ನಂತರ ಅವ್ರಿಗೆ ಪಟ್ಟಿ ತಗೋತಾರ ಖರೆ, ಆದ್ರೆ ಮೆಂಬರ್ಶಿಪ್ ಫಾರ್ಮ್ ಕೊಡೋದಿಲ್ಲ ಅಂತಾರೆ. ಯಾವುದೇ ಟ್ರಸ್ಟಿನ ಮೆಂಬರ್ಶಿಪ್ ಯಾಕೆ ಕೊಡೋದಿಲ್ಲ ಅಂದ್ರೆ ನೀವು ಸಮಾಜದವರಲ್ಲ, ಮತ್ತ ಪಟ್ಟಿ ಯಾಕೆ ತಗೋತೀರಿ ಅಂದ್ರೆ ಅದು ಪಟ್ಟಿ ಮತ್ ಜಾತ್ರೆ ಹೆಂಗ್ ಮಾಡೋದು ಅಂತ ಕೇಳ್ತಾರೆ. ಮತ್ ನೀವು ಮೆಂಬರ್ಶಿಪ್ ಫಾರ್ಮ್ ಯಾಕೆ ಕೊಡೋದಿಲ್ಲ ಅಂತ ಕೇಳಿದ್ರೆ ನೀವು ಸಮಾಜದವರಲ್ಲ ಅಂತ ಹೇಳ್ತಾರೆ. ಈ ಟೈಪ್ ದಂಧವ ನಿಲುವನ್ನು ತಗೊಂಡು ಇಡೀ ಸಮಾಜವನ್ನ ಆ, ಸ್- ಆ, ಹಂತ ಹಂತವಾಗಿ ಮುಗಿಸುವಂತ ಕೆಲಸ ಷಡ್ಯಂತ್ರನ ಕಳೆದ ಹತ್ತು ಹದಿನೈದು ವರ್ಷಗಳ ನಿರಂತರ ಮಾಡ್ಕೊತ ಬಂದಿದ್ದಾರೆ. ಈಗ ಈಗಾಗಲೇ ನಾವೆಲ್ಲ ಯಂಗ್ಸ್ಟರ್ಸ್ಗಳು ಕೂಡಿ ಏನ್ ನಮ್ಮ ಪ್ರಶಾಂತ್ ಕಿರಣಿಗೆ ಅವ್ರ ನೇತೃತ್ವದಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ನಾ ಈಗಾಗಲೇ ಅವ್ರಿಗೆ ಹೇಳಿ ಟ್ರಸ್ಟ್ ಮೆಂಬರ್ಶಿಪ್ ಕೊಡು ಅಂತ ಹೇಳಿದೆವು, ಮೆಂಬರ್ಶಿಪ್ ಕೊಡಾಕ್ತಿರಲಿಲ್ಲ. ಅದ್ರ ಜೊತೆಗೆ ಈಗ ನಾವು ಈಗ ಏನ್ ಮಾಡಿವಿ, ವಿಜಯಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರಥಮ ವಾರ್ಷಿಕೋತ್ಸವ ಇಪ್ಪತ್ತ್ ಮೂರನೇ ಜನವರಿ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಹಮ್ಮಿಕೊಂಡಿವು. ನಾವ್ ಅವ್ರಿಗೆ ಹೇಳಿದಿಷ್ಟೇ, ಸರ್ ನಮ್ಗೆಲ್ಲ ಕೀಲಿ ಕೈಗಳು ಕೊಡ್ರಿ, ಸಮಾಜ ಮುಗಿದ ನಂತರ ತಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ವು. ನೀವು ನಾವು ಕೊಡ್ಲಿಕ್ಕೆ ಬರುದಿಲ್ಲ, ನಾವ್ ಹೇಳಿದ ಬ್ಯಾನರ್ ಅಡಿಯಲ್ಲಿ ಮಾಡಬೇಕು. ಒಟ್ಟ ಹಿಟ್ಲರಿಸಂ, ಸರ್ವಾಧಿಕಾರ, ತಾವ್ ಹೇಳ್ದಂಗೆ ನಡಿಬೇಕು, ತಾವ್ ಹೇಳ್ದಂಗೆ ಶಾಸನ ಸದ್ದ ಆಗ್ಬೇಕು ಅನ್ನುವಂತ ಒಂದು ದುರಹಂಕಾರದಿಂದ ಆಡಳಿತ ನಡೆಸ್ತಿದ್ದಾರೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀನಿ, ಈ ಕೂಡಲೇ ಈ ಟ್ರಸ್ಟ್ ಅನ್ನು ಬರ್ಖಾಸ್ತ್ ಮಾಡಬೇಕು. ಏನು ಸಮಾಜದ ಅಧ್ಯಕ್ಷರಂತ ಪ್ರಶಾಂತ್ ಕಿರಣಿಗವರು ಅವ್ರ ನೇತೃತ್ವದಲ್ಲಿ ಆ- ಆ ಟ್ರಸ್ಟ್ ಅನ್ನು ಹ್ಯಾಂಡ್ ಓವರ್ ಮಾಡಬೇಕು. ಆ ಟ್ರಸ್ಟ್ ಅನ್ನು ಬರ್ಖಾಸ್ತ್ ಮಾಡಿ ಸಮಾಜದ ಕೈಗೆ ಅದು ಕೊಡಬೇಕು. ಅಲ್ಲಿ ಸಮಾಜದ ಸಮುದಾಯ ಭವನ ಅದ, ವ- ಕನೆ ಒಂದು ಎಂಬತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದಿಂದ ಒಂದು ಸಮುದಾಯ ಭವನ ಆಗಿದೆ. ಆ ಸಮುದಾಯದ ಕೀಲಿ ಭವ ಕೀಲು ಕೊಡ್ಬೇಕು. ಅದೆಲ್ಲ ಟ್ರಸ್ಟ್ ನ ಆಡಳಿತವನ್ನು ನಮ್ಮ ಸಮಾಜದ ಅಧ್ಯಕ್ಷರಿಗೆ, ರಿಜಿಸ್ಟ್ರೇಷನ್ ಬಾಡಿ ಅದ ನಮ್ದು, ಅದಕ್ಕೆ ಅದನ್ನು ಹ್ಯಾಂಡ್ ಓವರ್ ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೋತಿದ್ದೆ. ನನ್ನ ಹೆಸರು ಸುನಿಲ್ ಜೈನಪ್ಪ.
ಈಗಾಗಲೇ ಅವರು
ಇನ್ನೊಂದು ಇನ್ನೊಂದು ಏನಂದ್ರೆ ಇನ್ನೊಂದು ವಿಷಯ ಏನಂದ್ರ ಅಲ್ಲಿ ಬಾಡಿಗೆ ಬರ್ತದ್ರಿ. ಟ್ರಸ್ಟಿಂದ ಒಂದ್ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇನ್ಕಮ್ ತಿಂಗಳ. ಆ ಪ್ರತಿ ತಿಂಗಳು ಬಾಡಿಗೆ ಗಿಡಿಗೆ ಅವರೇ ತಗೋತಾರ, ಅದ್ರ ಲೆಕ್ಕ ಇಲ್ಲ, ಪತ್ರ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ನಾನು ವ- ಜಿಲ್ಲಾಧಿಕಾರಿ ವಿನಂತಿ ಮಾಡ್ತೀನಿ, ಕೂಡಲೇ ಇದಕ್ಕೆ ಸೂಕ್ತವಾದ ತನಿಖೆ ಮಾಡಿ ಆ ಟ್ರಸ್ಟ್ ಅನ್ನು ಬರ್ಖಾಸ್ತ್ ಮಾಡಿ ಸಮಾಜದ ಜನರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡುವಂತ ಆ ಅವರು ಅನುಕೂಲ ಮಾಡಿಕೊಡ್ಬೇಕು ಸಮಾಜಕ್ಕೆ ಅಂತ ಹೇಳಿ ಈ ಎಲ್ಲಾ ಸಮಾಜದ ಪರವಾಗಿ ತಮ್ಮ
ಎಲ್ಲರಿಗೂ ಅನುಕೂಲ ಆಗುವಂತದ್ದು.
ರಾಜೀನಾಮೆ
ಆ, ಮಾನ್ಯ ಜಿಲ್ಲಾಧಿಕಾರಿಗಳು ವಿನಂತಿಸಿಕೊಳ್ತಿದ್ದೇನೆ.
ರಾಜೀನಾಮೆ ಕೊಟ್ಟಿದ್ದ.
ಅದ್ರ ಜೊತೆಗೆ ಇನ್ನೊಂದ್ ಏನಾಗಿದೆ ಅಂದ್ರೆ ಟ್ರಸ್ಟ್ ಈಗ ನಾವು ಫಸ್ಟ್ ಅವ್ರು ಲೆಟರ್ ಕೊಟ್ರು, ನಮ್ಮ ಟರ ಪಾಸ್ ಮಾಡಿದ್ರೆ ನಿಮ್ಗೆ ಕೊಡಕ್ ಆಗೋದಿಲ್ಲ ಅಂತ ಹೇಳಿ. ಕೊಡಕ್ ಆಗೋದಿಲ್ಲ ಅಂತ ಹೇಳಿ ನಮಗೆ ಲೆಟರ್ ಕೊಡ್ತಾರ, ಅದ್ರ ಜೊತೆಗೆ ರಾಜೀನಾಮೆನೂ ಕೊಡ್ತಾರೆ. ಫಸ್ಟ್ ರಾಜೀನಾಮೆ ಕೊಟ್ಟು ಆಮೇಲೆ ಮತ್ತೆ ನಮ್ಗೆ ಒಂದು ಲೆಟರ್ ಕೊಡ್ತಾರೆ, ನಿಮ್ಗೆ ಮಾಡ್ಲಿಕ್ಕೆ ಕಾರ್ಯಕ್ರಮ ಮಾಡಕ್ ಕೊಡಲ್ಲ, ಟರ ಪಾಸ್ ಮಾಡ್ತಾರೆ. ದಯವಿಟ್ಟು ಈ ಎಲ್ಲಾ ದ್ವಂದ್ವ ನಿಲುವನ್ನು ಮಾಡ್ಕೋತ ಹೊಂಟಿದ್ದಾರೆ. ಅವ್ರು ಹೆಂಗ್ ಮನ್ಷಿ ಬಂದತ್ತ ಹಂಗ ರಾಜ ರಾಜಾಡಳಿತ ಮಾಡ್ಕೋತ ಹೊಂಟಿದ್ದಾರೆ. ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕ್ಬೇಕು. ಇದಕ್ಕೆ ಸೂಕ್ತ ಮಾನ್ಯ ಜಿಲ್ಲಾಧಿಕಾರಿಗಳ ಮ್ಯಾಗ ವಿಶ್ವಾಸದ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಎಸ್ ಪಿ ಅವರು ಈ ಬಗ್ಗೆ ಈ ಕೂಡಲೇ ಸೂಕ್ತ ಕ್ರಮ ತಗೊಂಡು ಅವ್ರಿಗೆ ಕಾನೂನು ಪ್ರಕಾರ ಏನ್ ಶಿಕ್ಷೆ ಆಗ್ಬೇಕು ಅದನ್ನ ಮಾಡ್ಬೇಕಂತೇಳಿ ನಾವು ಸಮಾಜ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ ಮಾನ್ಯ ಜಿಲ್ಲಾಧಿಕಾರಿ.
ಮಹಿಳಾ ಉಪಾಧ್ಯಕ್ಷ ರೀ ಸರ್. ಇದು ಸಮಾಜದ ನಡೀತಾ ಇದ್ದು ಇಪ್ಪತ್ತು ವರ್ಷದಿಂದ ಇದೇ ಗಲಾಟೆ ಇದೆ ರೀ ಸರ್. ಅವರು ಎಲ್ಲ ಕೂಡಿ ತಮ್ದು ಎಲ್ಲ ಇದು ಎತ್ತದು, ಪಟ್ಟಿ ಎತ್ತದು, ಜೋರ್ ಜಾತ್ರೆ ಆದ ತಕ್ಷಣ ಅವ್ರ ಏನ್ ಮಾಡ್ತಾರೆ, ರಾತ್ರಿನ ಹೋಗಿ ಹೊಲದಲ್ಲಿ ನೂರ್ ಜನ ಐವತ್ ಜನ ಕೂಡಿ ಮಟನ್ ಮಾಡೋದು, ಬಿರಿಯಾನಿ ಮಾಡೋದು, ಅದು ತಿನ್ನೋದು, ತಮ್ಮ ಹೊಲ ಉದ್ಧಾರ ಮಾಡ್ಕೊಳ್ಳೋದು. ಈ ಕಡೆ ಬಡ್ರು ಜನಕ್ಕೆ ಇನ್ನೂ ತನ ಉದ್ಧಾರ ಇಲ್ಲ ಸರ್. ಮತ್ ಯಾರಿಗೂ ರೆಸ್ಪೆಕ್ಟ್ ಇಲ್ಲ. ನಾವು ಮಹಿಳಾದಿಂದ ಇಷ್ಟು ಓಡಾಡ್ತಾ ಇದ್ದೀವ್ರಿ ಸರ್. ಸಮಾಜ ಎಲ್ಲ ಒಂದೇ ಅಲ್ಲ ಸರ್, ಎಲ್ಲ ಜನ ದೇವ್ರ್ ಮಾಡಿದ್ ಒಂದೇ ಹೆಣ್ಣು ಗಂಡು. ಬಟ್ ಇವ್ರು ಏನ್ ಮಾಡ್ತಾ ಇದಾರೆ, ಅದು ಸಮಾಜ ಇದು ಸಮಾಜ ಎರಡು ಮಾಡಿ ಕಿಶಿಂದ ಈಗ ಎಲ್ಲ ನಮಗೆ ತಂಟೆಕ್ ಮೂಲ ಆಗಿದೆ ಸರ್. ಇವಾಗ ನಮ್ದು ಇಪ್ಪತ್ತ್ ಮೂರ್ ತಾರೀಕ್ ಫಂಕ್ಷನ್ ಇದೆ ಸರ್. ಅವ್ರು ಚಾವಿ ಕೊಡ ಅಂದ್ರೆ ಯಾವ್ದು ಫಂಕ್ಷನ್ ಚಾವಿ ಕೊಡ್ತಾ ಇಲ್ಲ ಇವಾಗ. ಮತ್ ಏನು ಇದು ಮೊನ್ನೆ ಏನ್ ಕೊಟ್ಟಿದ್ದಾರೆ ನಿನ್ನೆ ಲೆಟರ್, ನಾವು ಕೀಲಿ ಕೈ ಅದ್ರದ್ದು ಕೊಡ್ತಾ ಇಲ್ಲ, ಮುಂದಿನ ಏನ್ ಮಾಡ್ತೀರಿ ಮಾಡ್ರಿ ಅಂದ್ರೆ ನಮ್ಗ ಅದಕ್ಕೆ ತಯಾರದೀವಿ ಅಂತ ನಾವು ಅವ್ರಿಗೆ ಉತ್ತರ ಕೊಟ್ಟಿದ್ದೀವ್ರಿ ಸರ್.
ಯಾವ ಏರಿಯಾದಾಗ ಬರ್ತದೆ?
ಅದು ಜ ಇದು ರೀ ಹ್ಮ್, ಸೋಲಾಪುರ ರೋಡ್ ರೀ, ಹ್ಮ್ ಪರೇಡ್ ಗ್ರೌಂಡ್ ಐತ್ ನೋಡ್ರಿ.
ಪೊಲೀಸ್
ಪರೇಡ್ ಮೈದಾನ ಅದಲ್ರಿ.
ಹ್ಮ್. ಈ ತರ ಮಾಡ್ತಾ ಇದ್ದಾರೆ, ಈ ತರ ಮೋಸ ಅವ್ರ ಪ್ರತಿ ಇಪ್ಪತ್ತು ವರ್ಷದಿಂದ ಅವ್ರದ್ದ ಆಳ್ಪೆ ನಡೆದಿದ್ದಾರೆ ಸರ್. ಈಗ ಯಾವಾಗ ಇವ್ರು ಹೆಂಗ್ ಅದಾರೆ, ಇವಾಗ ಅವ್ರಿಗೂ ಸ್ವಲ್ಪ ಆಸ್ಪದ ಕೊಡ್ಬೇಕಲ್ರಿ ಸರ್. ಇವಾಗ ಮಾಡ್ಲಿಕ್ಕೆ ಪೂರ್ತಿ ಅವ್ರು ಸಾಯ್ತಾನ ಅವರೇ ಮಾಡ್ತೇನೆ ಅಂದ್ರೆ ನಮ್ದ್ ಹೆಂಗ್ ನಡಿಬೇಕು ಸರ್?
ಸರ್ವ ಸರ್ವಾಧಿಕಾರಿ ಧೋರಣೆ.
ಹಾ, ಸರ್ವಾಧಿಕಾರಿಗಳು ಎಲ್ಲ ಇವ್ರು ನಮ್ಮ ಮಕ್ಕಳಿಗೆ ಒಂದು ಅಂತೂ ಬಡವ್ರ ಜನ ಅನ್ನೋದು ಅವ್ರಿಗೆ ಕೇರೇ ಇಲ್ಲ ಸರ್. ಎತ್ತಿ ಹಿಡಿತಾ ಇಲ್ಲ ಅವರು. ಯಾವ ಮಕ್ಕಳಿಗೆ ಸ್ವಲ್ಪ ನೌಕರಿ ಇಲ್ಲ, ಏನೂ ಇಲ್ಲ, ತಮ್ಮದ್ ಇದಕ್ಕೆ ಬಡ್ಕೋತಾ ಇದಾರೆ. ತಮ್ಮ ಮನಿ ಉದ್ಧಾರ ಆಗ್ಲಿ ಇದು ಆಗ್ಲಿ, ಮತ್ತೆ ನಾವು ಎಲ್ಲಿ ಹೋಗ್ಬೇಕು ಸರ್? ಮತ್ ಯಾವ್ದು ಹೆಣ್ಣು ಗಂಡು ಮಾಡ್ಬೇಕಾದ್ರೆ ಆ ಜನ ಹಿಂಗಿದ್ದಾರೆ, ಅವ್ರು ಕುಡುಕಿದ್ದಾರೆ, ಅವ್ರ ಮನಿಗ್ ಹೋಗ್ಬೇಡ ಈ ಮನಿಗ್ ಹೋಗ್ಬೇಡ ಅಂದ್ರೆ ನಮ್ ಮುಂದಿನ ಭವಿಷ್ಯ ಏನು ಸರ್? ಅದು ಇದು ರೆಸ್ಪೆಕ್ಟ್ ತಗೊಂಡು ಡಿ ಸಿ ಸಾಹೇಬ್ರಿಗೆ ಇದು ಮನವಿ ಸಲ್ಲಿಸ್ಬೇಕು ಸರ್.
ಹಲೋ ಹಲೋ,
ನಾನು ರೇಣುಕಾ. ಹಲೋ, ನಾನು ಸ- ಮಹಿಳಾ ಸಮಾಜದ ಮಹಿಳಾ ಮಂಡಳ ಅಧ್ಯಕ್ಷೆಯಾಗಿ ನಾನು ಸೇವೆ ಮಾಡ್ತಿದ್ದೀನಿ, ರೇಣುಕಾ ಹೊನ್ಕೆ ಅಂತ. ನಾ ಈ ನಾ ಹೇಳೋದ್ರಾಗ ಏನಲ್ಲ, ಈಗಾಗ್ಲೇ ಅಧ್ಯಕ್ಷರು ಕಾರ್ಯ ಇವರೆಲ್ಲ ಕಾರ್ಯದರ್ಶಿ ಎಲ್ಲ ಮಾತಾಡ ಅದೇ ರೀತಿಯಾಗಿ ನಮಗ್ ಬಹಳ ಅನ್ಯಾಯ ಆಗ್ಬಿಟ್ಟಿದೆ. ನಮಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸೇರ್ತಾ ಇಲ್ಲ, ಗಂಡ್ಮಕ್ಳು ಗಂಡ ಸೇರ್ತಾ ಇಲ್ಲ. ನಮಗ್ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಬೇಕು ಅಂತ ನಾನು ಕೇಳ್ತಿದ್ದೇನೆ. ಹ್ಮ್. ನನ್ನ ಹೆಸರು ರೇಣುಕಾ ಹೊನ್ಕೇರಿ ಅಂತ. ನಾನು ಸಮಾಜದ
ಹೇಳ್ರಿ, ಸಮಾಜಕ್ಕ ನಮಗೆ ಜಾಗ ಕೊಡಾತಿಲ್ಲ, ಮೆಂಬರ್ಶಿಪ್ ಫಾರ್ಮ್ ಬರೆದ್ರೆ ಮೆಂಬರ್ಶಿಪ್.
ಜಾಗ ಕೊಡಾಕ್ತಿಲ್ಲ, ಕೊಡಾಕ್ತಿಲ್ಲ. ಒಟ್ಟ ಈಗ ಏನವ್ರು ಏನ್ ಹೇಳಿದ್ರಲ್ಲ, ಮತ್ ನಾವ್ ಹೇಳೋದ್ರಾಗ ಏನಿಲ್ಲ, ಅದೆಲ್ಲಾನು ಅವ್ರ ಚೇರ್ ಕೊಡಂಗಿಲ್ಲ, ಒಂದು ಸಾಮಾನ್ ಕೊಡಂಗಿಲ್ಲ.
ಸಮಾಧಿ ಚೇರ್ ಕೊಡ್ಲತ್ತಿಲ್ಲ, ಒಳಗ್
ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡಕ್ ತಯಾರಿಲ್ಲ, ಒಬ್ರಿಗೊಬ್ರು ಇದು ಇಲ್ಲ, ಅಷ್ಟೊಂದು ನಮ್ಗೆ ಇದನ್ ಮಾಡ್ತಾ ಇದ್ದಾರೆ. ಹ್ಮ್ ಈಗಲ್ಲ.